ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಮೂರನೇ ತರಗತಿಯ ಪಾಠ 16 ಮುಳುಗುವ ಸೂರ್ಯ, ಇದು ಒಂದು ಗದ್ಯ ಭಾಗ ಆಗಿದೆ. ಇದರ ಪ್ರಶ್ನೋತ್ತರ ನೋಡೋಣ ಮಕ್ಕಳ. ನೋಡಿ, ಇಲ್ಲಿ ಅಭ್ಯಾಸದಲ್ಲಿ ಮೊದಲನೇದಾಗಿ ಒಂದೊಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ 1, ಗದುಗಿನ ಗವಾಯಿಯವರು ಯಾರ ಬಾಳಿನ ಚಂದಿರ? ಉತ್ತರ, ಗದುಗಿನ ಗವಾಯಿಯವರು ಅಂಧರ ಬಾಳಿನ ಚಂದಿರ. ಪ್ರಶ್ನೆ 2, ಗವಾಯಿಯವರು ಏನನ್ನು ಕಟ್ಟಿ ಬೆಳೆಸಿದರು? ಉತ್ತರ, ಗವಾಯಿಯವರು ಸ್ವರಲೋಕವನ್ನು ಕಟ್ಟಿ ಬೆಳೆಸಿದರು. ಪ್ರಶ್ನೆ 3, ಕವಿ ಮುಳುಗದ ಸೂರ್ಯ ಎಂದು ಯಾರನ್ನು ಕರೆದಿದ್ದಾರೆ? ಉತ್ತರ, ಪಂಡಿತ ಪುಟ್ಟರಾಜ ಗವಾಯಿಗಳನ್ನು ಕವಿ ಮುಳುಗದ ಸೂರ್ಯ ಎಂದು ಕರೆದಿದ್ದಾರೆ. ಆ 2-3 ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ 1, ಗವಾಯಿಯವರು ಮಾಡಿದ ಸಾಧನೆಗಳು ಯಾವುವು? ಉತ್ತರ, ಗವಾಯಿಯವರು ಸ್ವರಲೋಕವನ್ನು ಹುಟ್ಟುಹಾಕಿ ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಸಂಗೀತವನ್ನು ಕಲಿಸಿದ್ದಾರೆ. ಕಣ್ಣುಗಳಿಲ್ಲದಿದ್ದರೂ ಅವರು ಹಲವು ನಾಟಕ ಹಾಗೂ ಪುರಾಣ ಚರಿತ್ರೆಗಳನ್ನು ಬರೆದಿದ್ದಾರೆ. ಪ್ರಶ್ನೆ 2, ಭೂಲೋಕ ಸ್ವರ್ಗ ಲೋಕವಾದುದು ಹೇಗೆಂದು ಕವಿ ಹೇಳಿದ್ದಾರೆ? ಉತ್ತರ, ಪುಟ್ಟರಾಜ ಗವಾಯಿಗಳು ಗದುಗಿನಲ್ಲಿ ವೀರೇಶ್ವರ ಪುಣ್ಯಾಶ್ರಮವನ್ನು ಕಟ್ಟಿ ಸ್ವರಲೋಕವನ್ನು ಸೃಷ್ಟಿ ಮಾಡಿದರು. ಇಲ್ಲಿ ಅಂಧ ಮಕ್ಕಳಿಗೆ ಉಚಿತ ಸಂಗೀತ ಶಿಕ್ಷಣವನ್ನು ನೀಡಿದರು. ಹೀಗೆ ಸಂಗೀತವನ್ನು ಕಲಿಸುತ್ತಾ ಭೂಲೋಕವೇ ಸ್ವರ್ಗ ಲೋಕವಾಯಿತು ಎಂದು ಕವಿ ಹೇಳಿದ್ದಾರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಅಪೂರ್ಣ ಸಾಲುಗಳನ್ನು ಪೂರ್ಣಗೊಳಿಸು. ಮೊದಲನೇದಾಗಿ, ಅಂಧರ ಬಾಳಿನ ಡ್ಯಾಶ್ ಸುಂದರ ಚಂದಿರ. ಉತ್ತರ, ಸುಂದರ ಚಂದಿರ. ಎರಡನೇದಾಗಿ, ಬೆಟ್ಟದಾಚೆ ತ ಡ್ಯಾಶ್. ಉತ್ತರ, ಬೆಳೆದು ನಿಂತನು. ಮೂರನೇದಾಗಿ, ಹಕ್ಕಿಗಳಲಿದವು ಡ್ಯಾಶ್ ನಲಿದವು ಒಡನೆ. ನಾಲ್ಕನೇದಾಗಿ, ಇರದೇ ಇದ್ದರು ಡ್ಯಾಶ್ ಇದ್ದಂತಿಹರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ವಾಕ್ಯಗಳಲ್ಲಿ ಬಿಟ್ಟಿರುವ ಸ್ಥಳದಲ್ಲಿ ಸರಿಯಾದ ಪದವನ್ನು ಆರಿಸಿ ತುಂಬು. ಮೊದಲನೇದಾಗಿ, ಕಣ್ಣುಗಳಿದ್ದು ಇಲ್ಲದ ಹಾಗೆ ಬದುಕಿರುವವರು ಡ್ಯಾಶ್ ಹಲವು ಜನ, ಬಹಳ ಜನ, ಎಲ್ಲ ಜನ. ಉತ್ತರ, ಹಲವು ಜನ. ಎರಡನೇದಾಗಿ, ಹಕ್ಕಿಗಳಲಿದವು ನಲಿದವು ಒಡನೆ ಕಿನ್ನರಿ ನುಡಿಸಲು ಡ್ಯಾಶ್ ನಿನ್ನೊಳಗೆ, ನಮ್ಮೊಳಗೆ, ತನ್ನೊಳಗೆ. ಉತ್ತರ, ತನ್ನೊಳಗೆ ಮಕ್ಕಳ. ಮೂರನೇದಾಗಿ, ಬರೆದರು ನಾಟಕ ಪುರಾಣ ಚರಿತ್ರೆ ಅಳೆಯಲಿಕ್ಕಾಗದು ಡ್ಯಾಶ್ ಸಾಹಿತ್ಯ, ಸಾಂಗತ್ಯ, ಪಾಂಡಿತ್ಯ. ಉತ್ತರ, ಪಾಂಡಿತ್ಯ.
ನಾಲ್ಕನೇದಾಗಿ, ಬೆಟ್ಟದಾಚೆ ತಾ ಬೆಳೆದು ನಿಂತನು ಪುಟ್ಟರಾಜ ಕವಿ ಡ್ಯಾಶ್. ಸುಧಾಕರ, ಪ್ರಭಾಕರ, ಮನೋಹರ. ಉತ್ತರ ಪ್ರಭಾಕರ. ನೆಕ್ಸ್ಟ್ ನೋಡಿ, ಸಾಮರ್ಥ್ಯಾಧಾರಿತ ಅಭ್ಯಾಸ. ಮೊದಲನೇದಾಗಿ ಅ, ಈ ಪಠ್ಯವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಪುಟ್ಟರಾಜರು 1914 ಮಾರ್ಚ್ 3ರಂದು ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ ಜನಿಸಿದರು. ತಂದೆ ರೇವಣ್ಣಯ್ಯ, ತಾಯಿ ಸಿದ್ದಮ್ಮ. ಪುಟ್ಟರಾಜರು ಚಿಕ್ಕಂದಿನಿಂದಲೇ ಕಣ್ಣು ಬೇನೆಯಿಂದ ದೃಷ್ಟಿ ಕಳೆದುಕೊಂಡರು. ಗುರು ಪಂಚಾಕ್ಷರಿ ಗವಾಯಿಗಳಲ್ಲಿ ಸಂಗೀತ ಶಿಕ್ಷಣ ಪಡೆದು ಸಂಗೀತ ಕ್ಷೇತ್ರದಲ್ಲಿ ಸಾಧನೆಗೈದರು. ಸಂಗೀತದ ಜೊತೆಗೆ ಸಾಹಿತ್ಯ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲೂ ಗಣನೀಯ ಸೇವೆ ಮಾಡಿದರು. ಇದರಲ್ಲಿ ಪ್ರಶ್ನೆ 1 ಮಕ್ಕಳ, ಪುಟ್ಟರಾಜರು ಎಲ್ಲಿ ಜನಿಸಿದರು? ಉತ್ತರ, ಪುಟ್ಟರಾಜರು ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ ಜನಿಸಿದರು. ಪ್ರಶ್ನೆ 2, ಪುಟ್ಟರಾಜರು ದೃಷ್ಟಿ ಕಳೆದುಕೊಂಡದ್ದು ಹೇಗೆ? ಉತ್ತರ, ಪುಟ್ಟರಾಜರು ಚಿಕ್ಕಂದಿನಿಂದಲೇ ಕಣ್ಣು ಬೇನೆಯಿಂದ ದೃಷ್ಟಿ ಕಳೆದುಕೊಂಡರು. ಮೂರನೇದಾಗಿ ಪ್ರಶ್ನೆ 3, ಪುಟ್ಟರಾಜರು ಸೇವೆ ಸಲ್ಲಿಸಿದ ಕ್ಷೇತ್ರಗಳು ಯಾವುವು? ಉತ್ತರ, ಪುಟ್ಟರಾಜರು ಸಂಗೀತ, ಸಾಹಿತ್ಯ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ ಚಟುವಟಿಕೆ. ಮೊದಲನೇದಾಗಿ ಅ, ಮಾದರಿಯಂತೆ ಬರೆ. ಮಾದರಿ ಅಂದರೆ ಎಕ್ಸಾಂಪಲ್, ನುಡಿ ನುಡಿದರು, ಬರೆ ಬರೆದರು, ನಡೆ ನಡೆದರು, ನಲಿ ನಲಿದರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಭಾಷಾ ಚಟುವಟಿಕೆ. ಮೊದಲನೇದಾಗಿ ಅ, ಈ ಪದಗಳಿಗೆ ಎರಡು ಸಮಾನಾರ್ಥಕ ಪದಗಳನ್ನು ಬರೆ. ಮೊದಲನೇದಾಗಿ ಚಂದಿರ ಅಂದರೆ ಶಶಾಂಕ, ಶಶಿ. ಎರಡನೇದಾಗಿ ಸೂರ್ಯ, ಭಾಸ್ಕರ ಅಥವಾ ರವಿ. ಮೂರನೇದಾಗಿ ಧರೆ, ಭೂಮಿ ಅಥವಾ ಇಳೆ. ಆ, ಅರ್ಥದ ಆಧಾರದಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆ. ಇಲ್ಲಿ ಕೊಟ್ಟಿದ್ದ ನೋಡಿ, ಮೊದಲನೇದಾಗಿ ನಾಟಕ, ಚರಿತ್ರೆ, ಚಿತ್ರ, ಪುರಾಣ. ಗುಂಪಿಗೆ ಸೇರದ ಪದ ಚಿತ್ರ, ಇಲ್ಲಿ ಬರಿಬೇಕು ಮಕ್ಕಳು ಅದನ್ನು. ಎರಡನೇದಾಗಿ ಬೆಟ್ಟ, ನದಿ, ಪರ್ವತ, ಗಿರಿ. ಗುಂಪಿಗೆ ಸೇರದ ಪದ ನದಿ. ಮೂರನೇದಾಗಿ ಮಂತ್ರಿ, ರಾಜ, ದೊರೆ, ಅರಸ. ಗುಂಪಿಗೆ ಸೇರದ ಪದ ಮಂತ್ರಿ. ನಾಲ್ಕನೇದಾಗಿ ಗಾಯಕ, ಶಿಲ್ಪಿ, ಹಾಡುಗಾರ, ಗವಾಯಿ. ಗುಂಪಿಗೆ ಸೇರದ ಪದ ಶಿಲ್ಪಿ. ನೆಕ್ಸ್ಟ್ ಹೆಡಿಂಗ್ ಇ, ಈ ವಾದ್ಯಗಳನ್ನು ಗುರುತಿಸಿ ಹೆಸರು ಬರೆಯಿರಿ. ಮೊದಲನೇದಾಗಿ ಇದನ್ನು ತಬಲ ಅಂತಾರೆ, ಇದು ಕೊಳಲು, ಇದು ವೀಣೆ ಮತ್ತು ಇದು ಹಾರ್ಮೋನಿಯಂ.
ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಈ ಕೊಟ್ಟಿರುವ ವಾಕ್ಯಗಳಲ್ಲಿಯ ದ್ವಿರುಕ್ತಿ ಪದಗಳನ್ನು ಅಡಿಗೆರೆ ಎಳೆದು ಗುರುತಿಸು. ಅಡಿಗೆರೆ ಅಂದರೆ ಅಂಡರ್ಲೈನ್ ಮಾಡಬೇಕು ಮಕ್ಕಳ. ಮೊದಲನೇದಾಗಿ ನೋಡಿ, ಗವಾಯಿಗಳು ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಆಧಾರವಾದರು. ಸಾವಿರ ಸಾವಿರ ಇದು ದ್ವಿರುಕ್ತಿ ಪದಗಳು. ಎರಡನೇದಾಗಿ, ರಾಜರಾಜ ಕವಿ ಮಹಾರಾಜರೆಂದು ಪುಟ್ಟರಾಜರನ್ನು ಕವಿ ಕರೆದಿರುವರು. ದ್ವಿರುಕ್ತಿ ಬಂದು ರಾಜರಾಜ. ಮೂರನೇದಾಗಿ, ಈ ಮಣ್ಣಿನ ಕಣಕಣದಲ್ಲೂ ಶೌರ್ಯ ಅಡಗಿದೆ. ದ್ವಿರುಕ್ತಿ ಬಂದು ಕಣಕಣ. ಮಕ್ಕಳ, ಇಲ್ಲಿಗೆ ಮುಳುಗದ ಸೂರ್ಯ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವೀಡಿಯೋಗಳನ್ನ ನೋಡಿ ನಮ್ಮನ್ನು ಎನ್ಕರೇಜ್ ಮಾಡಿ ಮಕ್ಕಳ. Thank you for watching. Bye bye.